ಓಯ್, ತುಂಬ ಲೇಟ್ ಆಯಿತಾ? ನನಗೆ ಗೊತ್ತು ತುಂಬ ಲೇಟ್ ಆಯಿತು ಅಂತ, ಅದಕ್ಕೆ ಎಲ್ಲರಿಗೂ ಸಾರಿ. ಓ ಸೈಡ್ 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 ಬಿಡಿ please. This is Mister Aro is coming back. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಶೇಷತೆ ಏನಪ್ಪ ಅಂತ ಅಂದರೆ, ಅದನ್ನು ಹೇಳೋದಕ್ಕಿಂತ ಮುಂಚೆ ಅಂತೂ ಇಂತೂ ಕೇರಳಕ್ಕೆ ಬಂದು ತಲುಪ್ತಂಥ ನಾವುಗಳು ಪೊಲೀಸ್ ಕೈಲಿ ಬಿಸಿ ಬಿಸಿ ಒದೆ ತಿಂದ್ವೋ ಇಲ್ವೋ, ಬಟ್ ಕೇರಳದ ಬಿಸಿ ಬಿಸಿ ಕಟ್ಟ ಚಾಯ್, ಚೇಟಾ ಕಟ್ಟ ಚಾಯ್ ಅಂತೂ ಪಕ್ಕಾ ಸಿಕ್ತು. ಆ್ಯಂಡ್ ಯಾರೂ ಕೂಡ ಕೇರಳದ ಕಟ್ಟ ಚಾಯ್ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಇವತ್ತಿನ ವಿಶೇಷ ಏನಪ್ಪ ಅಂತ ಅಂದರೆ ಸಮುದ್ರ. ಇದು ಸಾಮಾನ್ಯ ಸಮುದ್ರ ಅಲ್ಲ, ನಮ್ಮ ಹಲವಾರು ಭಾವನೆಗಳನ್ನು ನೆನಪಿಗೆ ತರಿಸುವಂಥ ಸಾಗರ. ನನ್ನ ತೋಟಲ್ಲಿ ಬಂದು ಮನುಷ್ಯ ಯಾವಾಗಲೂ ಅಲೆ ಮಾರಿತನನೇ ಇರಬೇಕು. ನಂತರ ನಾನು ಎಷ್ಟೆಷ್ಟೋ ಬೆಟ್ಟ ಗುಡ್ಡಗಳನ್ನ ಹತ್ತು ಇಳು ಸಾಕಾಯಿತು. ಬೆಟ್ಟ ಗುಡ್ಡಗಳಲ್ಲೆಲ್ಲ ಟ್ರಾವೆಲ್ ಮಾಡಿ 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 ನಿಮಗೂ ತೋರಿಸಿದ್ದೆ ತೋರಿಸಿ ಬೇಜಾರಾಯಿತು. ಅದಕ್ಕೆ ಒಂದು ಸ್ವಲ್ಪ ಸಮಥಿಂಗ್ ನ್ಯೂ ಟ್ರೈ ಮಾಡೋಣ ಅಂತ ಹೇಳಿ ಕೇಳಕ್ಕೆ ಬಂದೆ. ನಂಗೆ ಗೊತ್ತು ಈ ನನ್ನ ಮಗ ಸಮುದ್ರ ತೋರಿಸ್ತಾನೆ, ಇಲ್ಲಾಂದರೆ ಆ ಹುಡ್ಗಂಗೆ ಎಕ್ಸಾಮ್ ಬರ್ಸೋಕೆ ಬಂದವನ ಅಂತ ಕೇಳ್ತೀರಾ ಅಂತ. ಸ್ವಲ್ಪ ತಾಳ್ಮೆ, ಇಲ್ಲಿ ತುಂಬ ಜನಕ್ಕೆ ಅವನು ಎಕ್ಸಾಮ್ ಬರೆದ್ನೋ ಇಲ್ವೋ ಅನ್ನೋದು ಕ್ಯೂರಿಯಾಸಿಟಿ ಒಂದು ಇರುತ್ತೆ ಅಂತ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎಕ್ಸಾಮ್ ನಂಗೆ ಗೊತ್ತಿಲ್ಲ ಏನು ಮಾಡ್ದು ಅಂತ, ಕೊನೇಲಿ ಹೇಳ್ತೀನಿ. ಓಕೆ, ಆ್ಯಂಡ್ ಬಂದು ಇಲ್ಲಿನ ರೋಡ್ಗಳು ಒಂಥರ ಚೆನ್ನಾಗಿದೆ ಅಲ್ಲ. ಈಗ ಸಾಗ್ತಿರೋ ದಾರಿ ನೋಡಿದ್ರೆ ಯಾರೋ ನಮ್ಮನ್ನು ಬಾ ಬಾ ಅನ್ನಂಗೆ ಕರೆದಂಗಿದೆ. ದೆವ್ವ ಅಂತೂ ಅಲ್ಲ, ಇವ್ನು ಯಾಕಪ್ಪ ಅಷ್ಟೊತ್ತಿಂದ ಸಮುದ್ರ ಸಮುದ್ರ ಅಂತ ಹೇಳ್ತಿದ್ದಾನೆ ಅಂತ ಹೇಳ್ತೀರಾ, ಅದು ನಿಮ್ಗೆ ಗೊತ್ತಾಗುತ್ತಾ? ಅಂದು ಇದು ಫೈನಲಿ ನಾನು ಸಮುದ್ರದ ತೀರದ ಹತ್ರ ಬಂದೆ. ಎಂಟ್ರೆನ್ಸಲ್ಲಿ ಬರ್ತಿದ್ದಂಗೆ ಲೆಫ್ಟ್ ತೆಗಿಬಿಡಪ್ಪ, ಅಲ್ಲಿ ಎಂಟ್ರಿ ಇಲ್ಲ, ಹೋದರೆ ನಿನಗೆ ಪೊಲೀಸ್ನವರು ಲಾಠಿ ಏಟ್ ಜೊತೆ ಚಾಟಿ ಏಟ್ನು ಸರಿಯಾಗಿ ಕೊಡ್ತಾರೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಬ್ಯಾಕಾಗಿ ರೈಟಿಗೆ ಟರ್ನ್ ಮಾಡಿ ಅಲ್ಲಿ ಹೋಗಿ ಪಾರ್ಕಿಂಗ್ ಮಾಡಿ ಮತ್ತೆ ವಾಪಸ್ ಬಂದೆ. ಬಂದು ನನಗೆ ಕಣ್ಣಿಗೆ ಬಿದ್ದಿದ್ದು ಏನಿಲ್ಲ, ನಿಜವಾಗ್ಲೂ ಮಾರ್ರೆ ಏನಿಲ್ಲ. ಫ್ರೆಂಡ್ಶಿಪ್. ಇಲ್ಲಿ ಪ್ರೀತಿ ಹುಟ್ಟೋದಕ್ಕೆ ಒಂದು ಕಾರಣ ಬೇಕಿದೆ, ಯಾಕೆ ಅಂದರೆ ಅದು ಪ್ರೀತಿ. ಆದರೆ ಸ್ನೇಹ ಹುಟ್ಟೋದಕ್ಕೆ ಯಾವುದೇ ಕಾರಣ ಬೇಕಿಲ್ಲ, ಯಾಕೆ ಅಂದರೆ ಅದು ಸ್ನೇಹ. ನಾನು ಈ ಎರಡು ಸಾಲುಗಳನ್ನ ಏನು ಹೇಳಿದೆ ಅದು ನಿಮ್ಗೆ ನಿಜವಾಗ್ಲೂ ಅರ್ಥ ಆಗಲಿಲ್ಲ ಅಂದರೆ ದಯವಿಟ್ಟು ಮತ್ತೊಮ್ಮೆ ರಿಪೀಟ್ ಮಾಡಿ ಕೇಳಿ. ಜೀವನದಲ್ಲಿ ನಾನು ಬಹಳಷ್ಟು ಬಾರಿ ಸೋತಿದ್ದೀನಿ, ಇಲ್ಲಿ ನಂತರ ಎಷ್ಟೋ ಜನ ಸೋತಿರ್ತೀರ. ಹಾಗೆ ಥಿಂಕ್ ಮಾಡ್ತಾ ಹೋಗಿ, ನಾವು ಚಿಕ್ಕವರಿದ್ದಾಗ ಕೆಳಗಡೆ ಬಿದ್ದರೆ ಒಂದು ಅಪ್ಪ ಎತ್ತುತ್ತಿದ್ರು, ಇಲ್ಲ ಒಂದು ಅಮ್ಮ ಕೈ ಹಿಡ್ದು ಎತ್ತುತ್ತಿದ್ರು, ಇಲ್ಲ ಅಂದರೆ ಆ ಜಾಗದಲ್ಲಿ ಅಣ್ಣ ಕೈ ಹಿಡ್ದು ಎತ್ತುತ್ತಿದ್ದ. ಆದರೆ ಬೆಳೆದು ದೊಡ್ಡವರಾದ ನಂತರ ನಾವೇನಾದರೂ ಬಿದ್ದರೆ ಪ್ರತಿ ಸಲ ಬಿದ್ದಾಗಲೂ ಕೈ ಹಿಡಿದು ಎತ್ತಿದ್ದು ಇದೇ ಫ್ರೆಂಡ್ಶಿಪ್.
ನಮ್ಮ ಮಿಡಲ್ ಕ್ಲಾಸ್ ಹುಡುಗರಲ್ಲಿ ಒಂದು ವಿಷಯನ ಮೆಚ್ಚಲೇಬೇಕು. ಏನಪ್ಪ ಅಂತ ಅಂದರೆ, ಕಷ್ಟ ಅಂತ ಬಂದಾಗ ಫ್ಯಾಮಿಲಿಲಿರೋ ಅಣ್ಣ ತಮ್ಮಂದಿರಿಗೆ ಕಾಲ್ ಮಾಡ್ತಾರೋ ಇಲ್ವೋ, ಯಾಕೆ ಅಂದರೆ ಆ ಕಷ್ಟದ ಹೊರೆಯನ್ನು ಅವ್ರ ಮೇಲೆ ತರಬಾರ್ದು ಅನ್ನೋ ಉದ್ದೇಶಕ್ಕೆ. ಆದರೆ ಕಷ್ಟ ಅಂತ ಬಂದಾಗ ಒಬ್ಬ ಫ್ರೆಂಡು ಇನ್ನೊಬ್ಬ ಫ್ರೆಂಡ್ಗೆ ಖಂಡಿತವಾಗಿ ಕಾಲ್ ಮಾಡ್ತಾನೆ. ಪ್ರೀತಿ ಹುಟ್ಟೋದಕ್ಕೆ ಹಲವಾರು ಮೂಲಗಳು ಕಾರಣ ಆಗ್ಬೋದೇನೋ, ಸ್ನೇಹ ಹುಟ್ಟೋದಕ್ಕೆ ಯಾವುದೇ ಕಾರಣಕ್ಕೂ ಯಾವುದೇ ಮೂಲಗಳು ಕಾರಣ ಆಗಲ್ಲ. ಫ್ಯಾಮಿಲಿ ಅನ್ನೋದು ಜೀವ ಆದರೆ ಸ್ನೇಹ ಅನ್ನೋದು ಉಸಿರಿದ್ದಂಗೆ. ಉಸಿರು ನಿಂತೋದ್ರೆ ಜೀವ ನಿಂತೋಗುತ್ತೆ, ಜೀವ ನಿಂತೋದ್ರೆ ಉಸಿರೇ ಇಲ್ದಂತಾಗುತ್ತೆ. ಇದೊಂಥರ ಇಂಟರ್ ಕನೆಕ್ಷನ್ ಇದ್ದಂಗೆ. ಮನಸ್ಸಲಾಯೋ. ಈಗ ನಾನಿರೋದು ಕೇರಳದಲ್ಲಿ. ಇದು ದೇವರಗಳ ನಾಡು. ಏನಕ್ಕಪ್ಪ ಇದು ದೇವರುಗಳ ನಾಡು ಅಂತ ಹೇಳ್ತಾರೆ ಅಂತ ಅಂದರೆ, ಯಾರಾದರೂ ಗೆಸ್ ಮಾಡ್ತೀರಾ? ಇಲ್ಲಿ ಹಲವಾರು ಟೆಂಪಲ್ಗಳಿದೆ, ಅದಕ್ಕೋಸ್ಕರ ಇದನ್ನು ದೇವರಗಳ ನಾಡು ಅಂತ ಹೇಳ್ತಾರೆ. ನೀವು ತಿಳ್ಕೊಂಡಿರೋದು ತುಂಬ ದೊಡ್ಡ ತಪ್ಪು. ಆ್ಯಕ್ಚುಲಿ ಈ ನಾಡಿನಲ್ಲಿ ದೇವರಿದ್ದಾನೆ, ಆ ದೇವರೇ ಈ ಪ್ರಕೃತಿಯಾಗಿದೆ. ನೀವು ಯಾವುದೇ ಸ್ಥಳವನ್ನು ಇಲ್ಲಿ ವೀಕ್ಷಣೆ ಮಾಡೋಕ್ಕೆ ಹೋದರೂ ಆ ಪ್ರಕೃತಿ ತಾಯಿನೇ ಕಾಣಸಿಗ್ತಾಳೆ. ಈ ಕೇರಳದ ಪ್ರತಿಯೊಂದು ಪ್ಲೇಸ್ಗಳಲ್ಲೂ ಆ ಪ್ರಕೃತಿ ತಾಯಿಯ ಸಿರಿ ಎದ್ದು ಕಾಣುತ್ತೆ. ಈ ಕಾರಣಕ್ಕೆ ಕೇರಳವನ್ನು ಗಾಡ್ ಓನ್ ಕಂಟ್ರಿ ಅಂತ ಕರೆಯೋದು. ಇದು ಪಣಂಬೂರು ಬೀಚ್, ಕೇರಳ. ಪ್ರತಿ ಹಂತದಲ್ಲೂ ಹೊಸದನ್ನೇ ಹುಡ್ಕೋ ನನ್ನ ಮನಸ್ಸು ಭಾವನೆಗಳನ್ನ ಬದಿಗೆ ಸರಿಸಿ ಭಾರವಾದ ಮನಸ್ಸಿಂದ ಹೆಜ್ಜೆ ಇಟ್ಟು ಸಾಗ್ತಿದ್ದ ನನಗೆ ಕಾಣಸಿಕ್ಕಿದ್ದು ಅದೊಂದು ಜಲದ ಸ್ವರ್ಗ. ಈ ಸಮುದ್ರದ ಅಲೆಗಳನ್ನು ನೋಡ್ತಾ ನಿಶಬ್ದವಾಗಿ ತೀರದಲ್ಲಿ ಕೂತು ಆ ಅಲೆಗಳ ಶಬ್ದವನ್ನು ಆಲಿಸ್ತಾ ಇದ್ದೆ. ಸಾಧ್ಯ ಆದಷ್ಟು ನನ್ನ ಮನಸ್ಸನ್ನು ಹಾಗೂ ಅದರ ಭಾವನೆಗಳನ್ನ ತಿಳಿಗೊಳಿಸೋ ಪ್ರಯತ್ನದಲ್ಲಿ ನಾನಿದ್ದೆ. ಮೌನಿಯಾಗಿ ಕುಳಿತಿದ್ದ ನಾನು ಆ ಅಲೆಗಳ ಶಬ್ದ ಕೇಳಿ ನನ್ನ ಮನಸ್ಸು ಹಾಗೆ ಹಗುರ ಆಗ್ತಾ ಇತ್ತು. ಅದರ ಜೊತೆ ನಾನು ಗಮನಿಸಿದ್ದು ಇದನ್ನು. ಈ ಸಮುದ್ರದ ಜೊತೆ ನಾನು ಮಾತ್ರ ಮಾತಾಡೋಣ ಅಂತಿದ್ದೆ, ಆದರೆ ನನಗಿಂತ ಮುಂಚೆನೇ ಇಲ್ಲಿ ಕೆಲವು ಅತಿಥಿಗಳು ಕಾದು ನಿಂತಿದ್ರು. ಈ ಪಕ್ಷಿ, ಈ ಪ್ರಾಣಿ, ಈ ಎಲ್ಲವೂ ಕೂಡ ಈ ಪ್ರಕೃತಿ ತಾಯಿಯ ಪಾಲುದಾರರು. ಈ ಪ್ರಕೃತಿ ಅಂದರೆ ಕೇವಲ ಹಸಿರಲ್ಲಿ ಮಾತ್ರ ಇಲ್ಲ, ಈ ಗಾಳಿ, ಈ ನೀರು, ಈ ಹಸಿರು, ಈ ಭೂಮಿ ಎಲ್ಲವನ್ನು ಸೇರಿದ್ರೇ ಈ ಪ್ರಕೃತಿಯಾಗಿ ಕಾಣೋದು. ಈ ಪ್ರಕೃತಿ ಅನ್ನೋದು ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೂ ಕೂಡ ಪಾಲಾಗಬೇಕಿದೆ. ಆದರೆ ಅದನ್ನು ಸ್ವಾರ್ಥಕ್ಕೆ ಬಳಸ್ಕೋತಾ ಇರೋದು ಈ ಮನುಷ್ಯ ಮಾತ್ರ. ಇದು ಯಾವಾಗ ಅಂತ್ಯ ಆಗುತ್ತೋ ಕಾದು ನೋಡಬೇಕಿದೆ.
ಇಷ್ಟು ದೊಡ್ಡ ಸಮುದ್ರವನ್ನು ಈ ಬಂಡೆಕಲ್ಲುಗಳ ತೀರ ಹೇಗೆ ತಡೆದಿಟ್ಟಿದೆ ಅನ್ನೋದು ನನ್ನಲ್ಲಿರೋ ಒಂದು ದೊಡ್ಡ ಪ್ರಶ್ನೆ ಆಗಿತ್ತು. ಇದನ್ನು ಶಾಂತವಾಗಿ ಕೂತ್ಕೊಂಡು ಯೋಚನೆ ಮಾಡ್ತಿದ್ದ ನಾನು ಈ ಸಮುದ್ರ, ಈ ಅಲೆಗಳು, ಈ ತೀರದ ಬಂಡೆಕಲ್ಲುಗಳು, ಆ ಮೋಡ, ಆ ಸೂರ್ಯ ಎಲ್ಲವನ್ನ ಗಮನಿಸ್ತಾ ನನ್ನ ಮನಸ್ಸು ಈಗ ಅರ್ಥೈಸ್ಕೊಳ್ತಾ ಹೋಗ್ತು. ಅದೇನಂದರೆ, ಈ ತೆಳು ನೀಲಿ ಸಮುದ್ರದ ಚಿಕ್ಕ ಚಿಕ್ಕ ಅಲೆಗಳು ಆ ಬಂಡೆ ಕಲ್ಲುಗಳನ್ನು ಸ್ವಚ್ಛ ಮಾಡ್ತಾ ಇತ್ತು. ಈ ಸಮುದ್ರ ಆ ಬಂಡೆ ಕಲ್ಲುಗಳನ್ನ ಸೌಂದರ್ಯನ ಹೆಚ್ಚಿಗೆ ಮಾಡೋದಕ್ಕೋ ಏನೋ ಅದರ ಹೊದಿಕೆಯಾಗಿ ಹಸಿರು ಪಾಚಿನ ಮೆರುಗಾಗಿ ನೀಡ್ತಿತ್ತು. ಸಮುದ್ರಕ್ಕೆ ಬಂಡೆಕಲ್ಲುಗಳ ಮೇಲೆ ಪ್ರೀತಿ ಇತ್ತು, ಆದರೆ ಬಂಡೆಕಲ್ಲುಗಳಿಗೆ ಸಮುದ್ರದ ಮೇಲೆ ಪ್ರೀತಿಗಿಂತ ಹೆಚ್ಚಾಗಿ ಅಹಮ್ಮಿತ್ತು. ಯಾಕೆ ಅಂತ ಅಂದರೆ, ಈ ವಿಶಾಲವಾದ ಸಮುದ್ರವನ್ನೇ ತಡೆದು ನಿಲ್ಲಿಸಿದ್ದೀನಿ, ನನಗಿನ್ಯಾರು ಸರಿಸಾಟಿ ಅನ್ನೋ ಅಹಂ ಈ ಬಂಡೆಕಲ್ಲುಗಳದ್ದು. ಇದನ್ನರಿತ ಸಮುದ್ರ ನಗೋದಿಕ್ಕೆ ಶುರು ಮಾಡ್ತು. ನನ್ನ ಅಲೆಗಳ ಬಿಳಿ ನೊರೆಯಲ್ಲೇ ನಕ್ಕು ಸುಮ್ಮನಾಗೋದು ಕಾಣಿಸ್ತಾ ಇತ್ತು. ಎಲ್ಲವನ್ನ ಅರಿತು ಈ ಸಮುದ್ರದ ಅಲೆಗಳನ್ನು ಈ ಬಂಡೆಕಲ್ಲುಗಳು ತಡೆದಿದ್ರೂ ಕೂಡ ಈ ಸಮುದ್ರ ಹೇಗೆ ಶಾಂತವಾಗಿದೆ ಅನ್ನೋದು ನನ್ನ ಪ್ರಶ್ನೆ. ಯಾಕೆ ಅಂದರೆ ಆ ಸಮುದ್ರಕ್ಕೆ ಗೊತ್ತಿತ್ತು ಅದರ ಶಕ್ತಿ ಏನು ಅನ್ನೋದು. ಒಂದು ವೇಳೆ ನಾನೇನಾದರೂ ಅಪ್ಪಳಿಸಿದ್ರೆ ಕೇವಲ ಈ ಬಂಡೆಗಳು ಮಾತ್ರ ಅಲ್ಲ, ಅದರ ಅಲೆಗಳನ್ನ ತಡೆಯೋ ಶಕ್ತಿ ಯಾವುದೇ ಪರ್ವತಕ್ಕೂ ಇರಲ್ಲ ಅಂತ. The moral of the story is, ಯಾವುದೇ ವ್ಯಕ್ತಿಗಳು ಶಾಂತ ರೀತಿಯಿಂದ ಇದ್ದಾರೆ ಅಂತ ಅಂದರೆ ಅದು ಅವರ ಮೂರ್ಖತನ ಅಲ್ಲ, ಅದು ಅವರ ವ್ಯಕ್ತಿತ್ವ. ಆ ಶಾಂತತ್ವಕ್ಕೂ ತಾಳ್ಮೆಯ ಅಂತ್ಯ ಅನ್ನೋದು ಒಂದಿರುತ್ತೆ. ಯಾವಾಗ ಆ ತಾಳ್ಮೆ ಮಿತಿ ಮೀರುತ್ತೋ ಆಗ ಆ ಅಲೆಗಳು ಅಪ್ಪಳಿಸುತ್ತೆ. ಎದುರುಗಡೆ ಯಾವ ಬಂಡೆಕಲ್ಲುಗಳು ಲೆಕ್ಕ ಇರಲ್ಲ. ಆ ಅಪ್ಪಳಿಸಿದ್ದ ಅಲೆಗಳು ಯಾವುದೇ ಕಾರಣಕ್ಕೂ ಆ ಬಂಡೆಗಳಿಗೆ ನೋವು ಮಾಡಲ್ಲ. ಏನಕ್ಕೆ ಅಂತ ಅಂದರೆ ಆ ಬಂಡೆಗಳಿಗೆ ಈಗಾಗಲೇ ಗೊತ್ತಾಗಿರುತ್ತೆ, ಈ ಸಮುದ್ರದ ಶಕ್ತಿಯ ಮುಂದೆ ನನ್ನ ಶಕ್ತಿ ಏನೇನೂ ಅಲ್ಲ ಅಂತ. ಇಲ್ಲಿ ಪ್ರತಿಯೊಬ್ಬರು ನಿಮ್ಮನ್ನು ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ನೀವು ಸಮುದ್ರ ಆಗಿದ್ರೆ ನಿಮ್ಮನ್ನ ತಡೆದು ನಿಲ್ಲಿಸಿರೋ ಅಂಥ ಆ ಬಂಡೆಕಲ್ಲು ಯಾರು ಅಂತ ನಿರ್ಧಾರ ನೀವೇ ಮಾಡಿ. ಪ್ರತಿಯೊಂದು ಪ್ಲೇಸ್ಗಳು ಅದರದೇ ಆದಂಥ ಶ್ರೇಷ್ಠತೆಯನ್ನು ಹೊಂದಿರುತ್ತೆ. ಆ ಶ್ರೇಷ್ಠತೆಯನ್ನು ನಮ್ಮ ಕಣ್ಣಲ್ಲಿ ನಾವು ಹೇಗೆ ಕಾಣ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಈ ಸಮುದ್ರದಲ್ಲಿ ನನಗನ್ಸಿದ್ದು, ನನಗೆ ಕಾಣಿಸಿದ್ದನ್ನು ನನ್ನದೇ ಆದ ಶೈಲಿಯಲ್ಲಿ ಹಾಗೂ ಕೆಲವು ಮನಸ್ಥಿತಿಗಳನ್ನ ಸರಿ ಮಾಡುವಂಥ ಪ್ರಯತ್ನ ಇಲ್ಲಿ ನಂದಾಗಿತ್ತು ಅಷ್ಟೇ. ಕೆಲವು ಕಾರಣಗಳನ್ನ ಹುಡುಕ್ತೆ ನಿಮ್ಮ ಸ್ನೇಹಿತರ ಜೊತೆ ಬನ್ನಿ. ಈ ತೀರದಲ್ಲಿ ನಿಂತು ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ನಿಮ್ಮದೇ ಆದಂಥ ಆಲೋಚನೆ ಶಕ್ತಿಯನ್ನು ವೃದ್ಧಿ ಮಾಡಿ. ಸೂರ್ಯ ಮುಳುಗೋ ಹೊತ್ತಾಯಿತು, ನಾನು ಹೊರಡೋ ಸಮಯ ಕೂಡ ಬಂತು. ಈ ವಿಶಾಲ ಸಾಗರವನ್ನು ನೋಡಿ ನನಗನ್ಸಿದ್ದು, ಈ ಸಮುದ್ರದಲ್ಲಿ ಅಷ್ಟು ಶಕ್ತಿ ಇದೆ, ಅಷ್ಟು ಸೌಂದರ್ಯ ಇದೆ, ಇದಕ್ಕೆಂದು ಅಹಮಿಲ್ಲ. ತನ್ನ ಒಡಲೊಳಗೆ ಎಷ್ಟೋ ಜಲಚರ ಜೀವಿಗಳಿಗೆ ಅದು ಆಶ್ರಯ ನೀಡಿದೆ, ಅದು ಎಂದು ಮೆರೆದಿಲ್ಲ. ಮನುಷ್ಯ ಯಾಕೆ ಹೀಗೆ ಅಂಗೈಯಷ್ಟು ದಾನ ನೀಡಿ ಆಕಾಶದಷ್ಟು ಹೇಳೋದನ್ನು ಇನ್ನೂ ಬಿಟ್ಟಿಲ್ಲ.
ಅದೇನೇ ಇರಲಿ, ಈ ಸಮುದ್ರ ತೀರದಲ್ಲಿ ನಿಂತು ಆ ಅಲೆಗಳ ಶಬ್ದವನ್ನು ಕೇಳ್ತಾ ನನ್ನದೇ ಆದ ಒಂದೆರಡು ಸಾಲುಗಳನ್ನ ನಾನು ಬರ್ದೆ. ನಂಗೆ ಗೊತ್ತಿಲ್ಲ how it works ಅಂತ, ಬಟ್ ಆ ಸಾಲುಗಳು ಹೀಗಿದೆ: ನೀ ತಿಳಿದಿದ್ದು ಕಲಿತಿದ್ದು ಕೇವಲ ಸಮುದ್ರದ ಹನಿಯಷ್ಟೇ ಹೊರತು ಬೇರೇನೂ ಅಲ್ಲ. ಇದನ್ನು ನೀ ಅರಿತಾಗ ಎಲ್ಲವನ್ನ ನೀ ತಿಳಿದಿದ್ಯಾ ಎಂದು ನೀ ಹಿಗ್ಗಬೇಡ. ಇದು ನಿನಗೆ ಅರಿವಾಗದಿದ್ದರೆ ಏನನ್ನು ತಿಳಿದಿಲ್ಲವೆಂದು ನೀ ಕುಗ್ಗಬೇಡ. ನೀ ಅರಿತು ತಿಳಿದ ಜ್ಞಾನ ಕೇವಲ ಎಳ್ಳಷ್ಟೇ ಹೊರತು ಸಮುದ್ರದಷ್ಟಲ್ಲ. ಇದನ್ನು ನೀ ಮರೆಯಬೇಡ. ಇದು ಕೇವಲ ಟೈಮ್ ಪಾಸ್ಗೋಸ್ಕರ ಮಾಡಿರೋವಂಥ ಡಾಕ್ಯುಮೆಂಟ್ರಿ ಅಥವಾ ವ್ಲಾಗ್ ಅಲ್ಲ. ಇಲ್ಲಿ ಪ್ರತಿಯೊಂದು ಮಾತಲ್ಲೂ ಅದರ ಆದ ತೂಕ ಇದೆ. ಆ ತೂಕನ ಅರ್ಥ ಮಾಡ್ಕೊಂಡವ್ರಿಗೆ ಮಾತ್ರ ಇದು ಅರ್ಥ ಆಗುತ್ತೆ ಅಂತ ಹೇಳ್ತಾ, ಸಾಧ್ಯ ಆದರೆ ಎರಡನೇ ಬಾರಿ ನೋಡಿ. ಇಷ್ಟೊತ್ತವರೆಗೂ ನಿಮ್ಮ ಜೊತೆ ಮಾತಾಡಿದ್ದು ನಾನು ಮಿಸ್ಟರ್ ಆರೋ ಅಂತ ಹೇಳ್ತಾ, ಸಾಧ್ಯ ಆದಷ್ಟು ಈ ಸಮುದ್ರದಷ್ಟೇ ವಿಶಾಲ ಪ್ರೀತಿಯನ್ನು ಎಲ್ಲರಿಗೂ ಹಂಚಿ ಅಂತ ಹೇಳ್ತಾ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಿ ಜೈ ಶ್ರೀರಾಮ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎನ್ನ ಸಾರೇ ಎಕ್ಸಾಮ್ ಮನಸ್ಸಲಾಯೋ ಖಂಡಿತವಾಗಿ ರಿಟರ್ನ್ ಆಯಿತು. ಎಲ್ಲರಿಗೂ ಧನ್ಯವಾದಗಳು.